ಈ ಚುನಾವಣೆಯಲ್ಲಿ ಮಹಿಳೆಯರಿಗೆ, ಗ್ರಾಮೀಣ ರೈತ ಮಹಿಳೆಯರಿಗೆ ಇವತ್ತು ಶೇಕಡ ಅರವತ್ತರಷ್ಟು ಮಹಿಳೆಯರಿಗೆ ಅವಕಾಶವನ್ನ ಕೊಡಬೇಕು. ಯಾವುದೇ ಭ್ರಷ್ಟಾಚಾರ ಮಾಡೋದಕ್ಕೆ ಮಹಿಳೆಯರು ಅವಕಾಶ ಕೊಡೋದಿಲ್ಲ ಅಂತ. ಲಕ್ಷಾಂತರ ಗ್ರಾಮೀಣ ರೈತ ಮಹಿಳೆಯರ ಜೀವನಾಡಿಯಾಗಿರುವಂತಹ ಮಹಿಳೆಯರು ಗ್ರಾ ಸ್ವಾಭಿಮಾನ ಬದುಕನ್ನು ಕಟ್ಟಿಕೊಳ್ಳಲು ಒಂದು ಆಶ್ರಯವಾಗಿರುವಂತಹ ಹಾಲು ಒಕ್ಕೂಟದ ಇವತ್ತೇನು ಚುನಾವಣೆ ನಿಗದಿಯಾಗಿದೆ, ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಮಹಿಳೆಯರಿಗೆ, ಗ್ರಾಮೀಣ ರೈತ ಮಹಿಳೆಯರಿಗೆ ಇವತ್ತು ಅರವತ್ತು ಪರ್ಸೆಂಟ್ ಅನ್ನ ಮೀಸಲಿಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಇಲ್ಲಿನ ಚುನಾವಣಾಧಿಕಾರಿಗಳನ್ನ ಮತ್ತೆ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀವಿ. ಇವತ್ತು ಯಾಕಂತಂದ್ರೆ ಇವತ್ತು ನಾವು ನೋಡ್ಬೋದು, ಇವತ್ತು ಹಾಲನ್ನ ಉತ್ಪಾದನೆ ಮಾಡುವುದರಲ್ಲಿ ಅತಿ ಹೆಚ್ಚು ಮಹಿಳೆಯರು ಇವತ್ತು ತೊಡಕೊಂಡಿದ್ದಾರೆ. ಹಸುಗೆ ಹಸು ಸಾಕೋದ್ರಿಂದ ಹಿಡಿದು ಅದ್ರ ಮೇವು, ನೀರು, ಆರೋಗ್ಯ ಮತ್ತೆ ಹಿಂಡಿ ಬೂಸ ಹಾಕ್ಬೋದು. ಮೇ ಎಷ್ಟೇ ಬೆಲೆ ರೇಟ್ ಏರಿಕೆ ಆದ್ರೂ ಕೂಡ ಅದನ್ನ ಬಿಡದೆ ಯಾವುದೇ ಲಾಭ ಇಲ್ಲದೆ ಇದ್ರು ಕೂಡ ಕನಿಷ್ಠ ಸಗಣಿ ಆದ್ರೂ ಸಿಗುತ್ತೆ ನಮ್ಮ ಅನ್ನೋ ಒಂದು ಇದರಿಂದ ಇವತ್ತು ಹಾಲು ಒಕ್ಕೂಟವನ್ನ ಉಳಿಸಿ ಬೆಳೆಸ್ತಾ ಇದ್ದಾರೆ. ಹಾಲು ಉತ್ಪಾದನೆ ಮಾಡೋದ್ರಲ್ಲಿ ಹೆಚ್ಚಿನ ಮಹಿಳೆಯರು ತೊಡ್ಕೊಂಡಿದ್ದಾರೆ. ಇವತ್ತು ಅದ್ರ ಜೊ ಇವತ್ತೇನು ಹಾಲು ಒಕ್ಕೂಟದಲ್ಲಿ ಕೇವಲ ನಾವು ನಾಮಕ ವ್ಯವಸ್ಥೆಗೆ ಒಂದು ಒಂದು ಸೀಟನ್ನ ಮಹಿಳೆಯರಿಗೆ ಮೀಸಲಿಟ್ಟು ಇನ್ನೆಲ್ಲರೂ ಪುರುಷ ನಿರ್ದೇಶಕರಿಗೆ ಇವತ್ತೇನು ಇದ್ ಮಾಡ್ಬೇಕು ಅಂತ ಏನ್ ಇತ್ತೀಚೆಗೆ ನಡೀತಾ ಇದೆ ಈ ಚುನಾವಣೆಯಲ್ಲಿ, ಅದಾಗಬಾರ್ದು. ಶೇಕಡ ಅರವತ್ತರಷ್ಟು ಮಹಿಳೆಯರಿಗೆ ಅವಕಾಶವನ್ನ ಕೊಡಬೇಕು. ಇವ್ ಇವತ್ತು ನಾವು ನೋಡ್ಬೋದು, ಸರ್ಕಾರ ಈಗಾಗ್ಲೇ ಆ ಎಲ್ಲಾ ಕ್ಷೇತ್ರಗಳಲ್ಲೂ ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ಇದ್ದಿದ್ದನ್ನೇ ಇವತ್ತು ಐವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಿದ್ದಾರೆ. ಈಗ ಈ ಹಾಲು ಒಕ್ಕೂಟದಲ್ಲಿ ಇವತ್ತು ನಾವು ಹಾಲನ್ನ ನಾವೇ ಹೆಣ್ಮಕ್ಳು, ಗ್ರಾಮೀಣ ಮಹಿಳೆಯರು ಹೆಚ್ಚಾಗಿ ತೊಡಕೊಂಡಿರೋದ್ರಿಂದ ಅರವತ್ತು ಪರ್ಸೆಂಟ್ ಅನ್ನ ಕೊಡ್ಬೋದು. ಯಾಕಂದ್ರೆ ಇವತ್ತು ನಾವು ಹೇಳ್ಬೋದು, ಎಲ್ಲಾ ಹಾಲು ಉತ್ಪಾದಕರ ಸಂಸ್ಥೆಗಳಲ್ಲಿ ಇವತ್ತು ಆ ಹೆಣ್ಮಕ್ಳೇ ಇವತ್ತು ಸದಸ್ಯತ್ವವನ್ನ ಪ ಪಡ್ಕೊಂಡಿರೋದು ಕೂಡ ಇದೆ. ಇವತ್ತು ಯಾವುದೇ ರೀತಿಯಲ್ಲಿ ಹಾಲುವನ್ನ ಕರೆ ಹಾಲನ್ನು ಉತ್ಪಾದನೆ ಮಾಡದೆ, ಹಾಲನ್ನ ಹಾಲಿನ ಉತ್ಪಾದನಾ ಕೇಂದ್ರಗಳಲ್ಲಿ ಸದಸ್ಯತ್ವವನ್ನು ಪಡೆದೆ ಆ ಹಣದ ಹಣಬಲದಿಂದ ಇವತ್ತು ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ಹಣ ಚುನಾವಣೆಯಲ್ಲಿ ಸ್ಪರ್ಧಿಸಿ ಹಣಬಲದಿಂದ ಇವತ್ತು ಗೆಲ್ತಾ ಇದ್ದಾರೆ. ಈ ಸರಿ ಅದು ಆಗ್ಬಾರ್ದು. ಗ್ರಾಮೀಣ ಪ್ರದೇಶಗಳಲ್ಲಿ ಇರುವಂತಹ ಆ ಮಹಿಳೆಯರಿಗೆ ಅತಿ ಹೆಚ್ಚು ಒತ್ತಡವನ್ನ ಕೊಟ್ಟು ಅರವತ್ತು ಪರ್ಸೆಂಟ್ ಅನ್ನ ಗ್ರಾಮೀಣ ಮಹಿಳೆಯಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಅವಕಾಶವನ್ನ ಕೊಟ್ಟು ಈ ಸರಿ ಅರವತ್ತು ಪರ್ಸೆಂಟ್ ಅನ್ನ ಮೀಸಲಿಡ್ಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಚುನಾವಣಾಧಿಕಾರಿಗಳನ್ನ ಮತ್ತು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀನಿ. ಇದು ಯಾಕೆ ಒತ್ತಾಯ ಮಾಡ್ತಾ ಇದೀನಿ ಅಂದ್ರೆ, ಇವತ್ತು ಹಾಲು ಒಕ್ಕೂಟದಲ್ಲಿ ಅವರ ಕಷ್ಟ ಸುಖಗಳನ್ನ ಹಸು ಹಾಲು ಉತ್ಪಾದನೆ ಮಾಡೋದ್ರಲ್ಲಿ ಎಷ್ಟು ಕಷ್ಟ ಇದೆ ಅಂತ ಅರ್ತಿರೋದ್ರಿಂದ ಇವತ್ತು ಹಾಲು ಒಕ್ಕೂಟವನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿ ಬೆಳೆಸ್ತಾರೆ. ಯಾವುದೇ ಭ್ರಷ್ಟಾಚಾರ ಮಾಡೋದಕ್ಕೆ ಮಹಿಳೆಯರು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾವು ಸರ್ಕಾರವನ್ನ ಮತ್ತೆ ಚುನಾವಣಾಧಿಕಾರಿಗಳನ್ನ ಒತ್ತಾಯ ಮಾಡ್ತೀವಿ.